ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೊಹಂತಿಯವರು ಬರ್ತಾರೆ ಕಚೇರಿಗೆ, SIT ಕಚೇರಿಗೆ ಬರ್ತಾರೆ, ಅಧಿಕಾರಿಗಳ ಜೊತೆಗೆ ಮೀಟಿಂಗನ್ನು ಕೂಡ ಮಾಡ್ತಾರೆ ಮೊಹಂತಿ. ಯಾಕಂದರೆ ನಾಳೆ ಈ ಚಿನ್ನಯ್ಯನ ಕಸ್ಟಡಿ ಅಂತ್ಯ ಆಗುತ್ತೆ, ಕೋರ್ಟಿಗೆ ಒಪ್ಪಿಸ್ಬೇಕು ಅವನ್ನ, ಅದಾದಮೇಲೆ ಜೈಲಿಗೆ ಹೋಗ್ತಾನೆ. ಇಲ್ಲಿ ತನಕ ಏನೇನು ತನಿಖೆ ಆಗಿದೆ, ಯಾವ್ಯಾವ ಸಂಗತಿಗಳನ್ನು ಬಾಯ್ಬಿಟ್ಟಿದ್ದಾನೆ, ಇನ್ನು ಯಾವ್ಯಾವ್ದು ಬಾಕಿ ಇದೆ. ಇವತ್ತು ಒಂದು ದಿನ ವೆರಿ ಇಂಪಾರ್ಟೆಂಟ್. ಇವತ್ತು ಏನೇನು ಕಕ್ಕಿಸ್ಬೇಕು ಎಲ್ಲವನ್ನೂ ಕೂಡ ಕಕ್ಕಿಸ್ಬೇಕು. ಬನ್ನಿ ಪೃಥ್ವಿರಾಜ್ ನಿಮ್ಮ ಜೊತೆಗೆ. ಪೃಥ್ವಿರಾಜ್ please continue. ಈಗಾಗಲೇ ಮೊಹಂತಿ ಕೂಡ ಈ ಕಚೇರಿಗೆ ಬರ್ತಾ ಇದ್ದಾರೆ, ಜೊತೆಗೆ ಏನಂದ್ರೆ ಅಧಿಕಾರಿಗಳ ಜೊತೆಗೆ ಮೀಟಿಂಗನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದು. ಮುಂದುವರಿಸಿ.
ಖಂಡಿತ ರಂಗನಾಥ್, ಇಲ್ಲಿ ಪ್ರಮುಖವಾಗಿ ಇದರ ಹಿಂದೆ ಏನು ಸಾಕಷ್ಟು ಜನರಿದ್ರು, ನೀವು ಹೇಳ್ದಂಗೆ ಸಾಕಷ್ಟು ಜನರು ಈ ಒಂದು ತನಿಖೆಯ ವ್ಯಾಪ್ತಿಗೆ ಒಳಪಡ್ತಾರೆ. ಸೊ ಅದಕ್ಕೆ ಪ್ರಮುಖವಾದ ವಿಚಾರಣೆ ಈಗ ಚಿನ್ನಯ್ಯಂದ ಆಗಿರುವಂಥದ್ದು. ಇವತ್ತು ನಾಳೆ ಎರಡೇ ದಿನ ಈಗ ಬಾಕಿ ಇರುವಂಥದ್ದು. ಇಲ್ಲಿ ಫೈನಲ್ ಆಗಿ ಏನೇನು ಬೇಕು ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಮಾಡ್ಕೊಳ್ತಾರೆ, ಅದನ್ನೆಲ್ಲವನ್ನು ಕೂಡ ಫೈನಲ್ ಮಾಡ್ತಾರೆ. ಮೊಹಂತಿ ಕೂಡ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಾಳೆಯಿಂದ ತನಿಖೆ ಯಾವ ರೀತಿ ಇರಬೇಕು ಅನ್ನೋದೀಗ ಮೊಹಂತಿ ಅವರಿಗೆ ಒಂದು ಡೈರೆಕ್ಷನ್ ಕೊಡುವಂಥದ್ದು. ಅಂದರೆ ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಬೆಳ್ತಂಗಡಿ ನ್ಯಾಯಾಲಯ ಈಗಾಗಲೇ ಒಟ್ಟು 15 ದಿನಗಳ ಕಾಲ SIT ಕಸ್ಟಡಿಗೆ ಚಿನ್ನಯ್ಯನನ್ನ ಕೊಟ್ಟಿದೆ. ಸೊ ಇನ್ನ ಆತ ಚಿನ್ನಯ್ಯನನ್ನ ಈ ಒಂದು ಕಸ್ಟಡಿಗೆ ಕೊಡುವಂತ ಸಾಧ್ಯತೆ ಬಹಳ ಕಡಿಮೆ ಇದೆ. ಯಾಕೆಂತ ಹೇಳಿದ್ರೆ ನಾಳೆ ಕೂಡ ಆತನನ್ನ ತಮ್ಮ ಕಸ್ಟಡಿಗೆ ಕೊಡಿ ಅಂತ SIT ಒಂದು ಡಿಮ್ಯಾಂಡ್ ಅಂತೂ ಇಟ್ಟೇ ಇಡುತ್ತೆ ನ್ಯಾಯಾಲಯಕ್ಕೆ. ಆದರೆ ನ್ಯಾಯಾಲಯ ಬಹುತೇಕ ಆತನನ್ನ ಕಸ್ಟಡಿಗೆ ಕೊಡುವಂತ ಡೌಟು, ಆತನನ್ನ ಜೆಸಿಗೆ ಅಂದ್ರೆ ಜುಡಿಷಿಯಲ್ ಕಸ್ಟಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿ ಜೈಲಿಗೆ ಕಳಿಸುವಂತ ಸಾಧ್ಯತೆಗಳೇ ಹೆಚ್ಚಿದೆ. ಸೊ ಇದಾದ ಬಳಿಕ ಇನ್ನು ಅಸಲಿ ವಿಚಾರಗಳು ಇನ್ನೂ ಆರಂಭವಾಗುವಂಥದ್ದು. ಅಂದರೆ ಚಿನ್ನಯ್ಯ ಏನೇನು ಹೇಳಿದ್ದಾನೆ, ಇದರ ಹಿಂದೆ ಯಾರ್ಯಾರು ಇದ್ದಾರೆ, ಅವರನ್ನು ಎಲ್ಲರನ್ನೂ ಕೂಡ ಈ ಒಂದು ವಿಚಾರಣಾ ಪ್ರಕ್ರಿಯೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಅವಶ್ಯಕತೆ ಬಿದ್ದರೆ ಬಂಧನ ಮಾಡುವಂಥ ಸಾಧ್ಯತೆಗಳಿದೆ. ಸೊ ಅದೇನೇನು ಆಗುತ್ತೆ, ಏನೇನು ನೆಕ್ಸ್ಟ್ ಮಾಡಬೇಕು ಅನ್ನೋದನ್ನು ಇವತ್ತು SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಬಂದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಸೇರಿದಂತೆ ಏನು SP level officers, DYSP level officers ಎಲ್ಲರೂ ಇದ್ದಾರೆ. ಅವರ ಎಲ್ಲರ ಜೊತೆಗೆ ಒಂದು ಚರ್ಚೆ ಆಗುತ್ತೆ. ಚರ್ಚೆಯಾಗಿ ಏನೇನು ಮಾಡಬೇಕು ಅನ್ನೋದು ಇವತ್ತು ಡಿಸೈಡನ್ನು ಮಾಡ್ಕೊಳ್ತಾರೆ. ಮತ್ತು ನಾಳೆ ಎಷ್ಟೊತ್ತಿಗೆ ಚಿನ್ನಯ್ಯನನ್ನ ಪ್ರೊಡ್ಯೂಸ್ ಮಾಡಬೇಕು, ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಚಿನ್ನಯ್ಯನನ್ನ ವಾಪಸ್ಸು SIT ಕಚೇರಿಗೆ ಕೊಟ್ಟರೆ ತನಿಖೆಯನ್ನು ಯಾವ ರೀತಿ ಮುಂದುವರಿಸಬೇಕು, ಇಲ್ಲ ಚಿನ್ನಯ್ಯನನ್ನ ಜೆಸಿಗೆ ಕೊಟ್ಟರೆ ಅಂದರೆ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ರೆ ಸೊ ಯಾವ ರೀತಿ ತನಿಖೆಯನ್ನು ಮುಂದುವರಿಸಬೇಕು ಅನ್ನೋ ಚರ್ಚೆಗಳು ಕೂಡ ಇವತ್ತು ಆಗುವಂಥದ್ದು.
ಎಸ್
ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.